ಧರ್ಮೋ ವಿವರ್ಧತಿ ಯುಧಿಷ್ಠಿರ ಕೀರ್ತನೇನ, ಪಾಪಂ ಪ್ರಣಶ್ಯತಿ ವೃಕೋದರ ಕೀರ್ತನೇನ, ಶತ್ರುರ್ವಿನಶ್ಯತಿ ಧನಂಜಯ ಕೀರ್ತನೇನ, ಮಾದ್ರೀಸುತೌ ಕಥಯತಾಂ ನ ಭವಂತಿ ರೋಗಾಃ. ಮಹಾಭಾರತದ ಪಾಂಡವರ ಅಗ್ರಜ ಧರ್ಮರಾಯನ ಯುಧಿಷ್ಠಿರನ ಸ್ಮರಣೆ ಮಾಡಿದ್ದಲ್ಲಿ ನಮ್ಮಲ್ಲಿ ಧರ್ಮದ ಜಾಗೃತಿ ಆಗುತ್ತದಂತೆ. ವೃಕೋದರ ಅಂದರೆ ಭೀಮನ ಸ್ಮರಣೆ ಮಾಡಿದ್ದಲ್ಲಿ ಪಾಪವು ನಷ್ಟವಾಗುತ್ತದಂತೆ. ಶತ್ರುರ್ವಿನಶ್ಯತಿ ಧನಂಜಯ ಕೀರ್ತನೇನ, ಧನಂಜಯ ಅಂದರೆ ಪಾರ್ಥ ಅರ್ಜುನನ ಸ್ಮರಣೆ ಮಾಡಿದ್ದಲ್ಲಿ ಶತ್ರುಗಳೂ ದೂರ ಹೋಗುತ್ತಾರೆ. ಹಾಗೆ ಮಾದ್ರೀಸುತೌ ಕಥಯತಾಂ ನ ಭವಂತಿ ರೋಗಾಃ. ಮಾದ್ರೀಸುತರು ಅಂದರೆ ನಕುಲ ಮತ್ತು ಸಹದೇವರು, ಈ ಇಬ್ಬರ ಸ್ಮರಣೆ ಮಾಡಿದ್ದಲ್ಲಿ ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಸರ್ವ ರೋಗ ಬಾಧೆಗಳು ಕೂಡ ದೂರ ಹೋಗುತ್ತದಂತೆ. ಯಾಕೆಂದರೆ ಈ ಪಂಚಪಾಂಡವರು ಯಾವತ್ತಿಗೂ ಕೂಡ ಧರ್ಮವನ್ನು ಬಿಡಲಿಲ್ಲ, ಹಾಗೆ ಧರ್ಮವೂ ಕೂಡ ಇವರನ್ನು ಬಿಡಲಿಲ್ಲ. ಧರ್ಮ ಏವ ಹತೋಹಂತಿ ಧರ್ಮೋ ರಕ್ಷತಿ ರಕ್ಷಿತಃ.